ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಸ್ನೇಹಿತರೆ ನಿಮಗೆಲ್ಲರಿಗೂ ಗೊತ್ತಿದೆ, ಗೃಹಲಕ್ಷ್ಮಿಯರಿಗೆ ಮುಂದಿನ ಹಂತದಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ ಅಂತ ಹೇಳಿ ಎಲ್ಲ ಕಡೆ ನ್ಯೂಸ್ ಬರ್ತಾಯಿದೆ. ಈ ನ್ಯೂಸು ನಿಜಾನ? ಹಾಗೆ ರಾಜ್ಯ ಸರ್ಕಾರದಿಂದ ಕೊಡ್ತಿರ್ತಕ್ಕಂಥ ಯೋಜನೆಗಳು ಸ್ಟಾಪ್ ಮಾಡ್ತಾರಾ? ಯಾವ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡ್ತಾರೆ? ಈಗೆಲ್ಲ ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಲೋಕಸಭಾ ಚುನಾವಣೆ ನಡೆದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಅವರು ನಿರೀಕ್ಷೆ ಮಾಡಿದಷ್ಟು ಸೀಟು ಬಂದಿಲ್ಲ ಸ್ನೇಹಿತರೆ. ಅವರು ನಿರೀಕ್ಷೆ ಮಾಡಿದ್ದು ಇಪ್ಪತ್ತು ಸೀಟ್ ಬರುತ್ತೆ ಅಂತ, ಹತ್ತತ್ರ ಬರುತ್ತೆ ಅಂತ ನಿರೀಕ್ಷೆ ಮಾಡಿದರು. ಆದರೆ ಅವ್ರಿಗೆ ಒಂಬತ್ತು ಸೀಟ್ ಬಂದಿದೆ. ಹಾಗೆಯೇ ಬಿ ಜೆ ಪಿಗೆ ಹದಿನೇಳು ಪ್ಲಸ್ ಜೆ ಡಿ ಎಸ್ಗೆ ಎರಡು, ಹತ್ತೊಂಬತ್ತು ಸೀಟು ಒಟ್ಟು ಅವರು ಮೈತ್ರಿ ಬಂದಿದೆ. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ಯೋಜನೆ ಬಗ್ಗೆ ತುಂಬ ನಿರೀಕ್ಷೆ ಇಟ್ಕೊಂಡಿದ್ರು. ಇದು ನಮಗೆ ಮುಂದೆ ಎಲೆಕ್ಷನಲ್ಲಿ ಹೆಲ್ಪ್ ಆಗುತ್ತೆ, ನಮಗೆ ಮತ ಬ್ಯಾಂಕನ್ನು ಕನ್ವರ್ಟ್ ಮಾಡಿಕೊಡುತ್ತೆ ಅಂತ ಅವರು ಹೋಪ್ ಇಟ್ಕೊಂಡಿದ್ರು. ಆದರೆ ಅವರ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿದೆ ಸ್ನೇಹಿತರೆ. ಅದರಿಂದ ಅವರು ಬೇಸರದಿಂದ ಈ ಯೋಜನೆಯನ್ನು ಸ್ಟಾಪ್ ಮಾಡೋ ಸಾಬ ಸಾಧ್ಯತೆ ಇದೆ ಅಂತ ಹೇಳಿ ನ್ಯೂಸು ತುಂಬ ಹರಿದಾಡ್ತಾ ಇದೆ. ಅದಲ್ಲದೆ ಕಾಂಗ್ರೆಸ್ನ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ನ್ಯೂಸು ಹೆಚ್ಚಾಗಿ ಶೇರ್ ಆಗ್ತಾ ಇದೆ ಸ್ನೇಹಿತರೆ. ಏನಕ್ಕೆ ಅಂದರೆ, ಕಾಂಗ್ರೆಸ್ಗೆ ಮತ ನೀಡದ ಕರ್ನಾಟಕದ ಜನತೆಗೆ ಈ ಯೋಜನೆಗಳನ್ನ ಕೊಟ್ಟು ಏನು ಪ್ರಯೋಜನ? ಅಲ್ಲದೆ ಈ ಯೋಜನೆಗಳಿಂದ ಕಾಂಗ್ರೆಸ್ಗೆ ಬಂದಂಥ ಲಾಭವೇನು? ಈ ಬಗ್ಗೆ ಚರ್ಚೆಗಳು ತುಂಬ ನಡೀತಾ ಇದೆ ಸ್ನೇಹಿತರೆ. ನೀವೆಲ್ಲ ನೋಡಿರ್ಬೋದು ಸೋಷಿಯಲ್ ಮೀಡ್ಯಾದಲ್ಲಿ ಇದು ಕೂಡ ಒಂದು ಟ್ರೆಂಡಾಗಿ ಎಲ್ಲ ಕಡೆಯಲ್ಲೂ ಈ ವಿಷಯ ಸ್ಪ್ರೆಡ್ ಆಗ್ತಾಯಿದೆ. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ಸೆಂಟ್ರಲ್ನಲ್ಲಿ I N D A ಮೈತ್ರಿಕೂಟ ಏನಾದರೂ ಅಧಿಕಾರಕ್ಕೆ ಬಂದಿದ್ದರೆ ನಿಮ್ಮ ಎರಡು ಸಾವಿರದ ಜೊತೆಗೆ ಎಂಟು ಸಾವಿರದ ಮುನ್ನೂರು ಪ್ರತಿ ತಿಂಗಳಂತೆ ಅಮೌಂಟ್ನ ಕ್ರೆಡಿಟ್ ಮಾಡ್ತಾಯಿದ್ರು. ಇದರ ಒಟ್ಟು ಮೊತ್ತ ಬಂದು ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಗ್ತಿತ್ತು. ಅದಷ್ಟೆಲ್ಲ ಕರ್ನಾಟಕದ ಜನತೆ ಕಳ್ಕೊಂಡಿದ್ದಾರೆ. ಇದರಿಂದ ಈ ಯೋಜನೆನ ನಿಲ್ಲಿಸಲೇಬೇಕು ಅನ್ನೋ ಥರ ಎಲ್ಲ ಕಡೆ ವಾಟ್ಸಪ್ ಗ್ರೂಪಲ್ಲಿ, ಇದು ಕಾಂಗ್ರೆಸ್ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಆಗ್ತಾಯಿದೆ. ಈ ವಿಷಯ ಸತ್ಯನ? ಹಾಗೆ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇದರ ಕುರಿತು ಏನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ? ಒಂದು ವೇಳೆ ಅವರು ಏನಾದರೂ ಕಠಿಣ ನಿರ್ಧಾರ ಮಾಡ್ತಾರಾ? ಅವ್ರಿಗೇನಾದ್ರು ಬೇಸರದಿಂದಾಗಿ ಈ ಯೋಜನೆನ ಸ್ಟಾಪ್ ಮಾಡ್ತಾರಾ? ಇಲ್ಲ ಇದನ್ನು ಮುಂದುವರಿಸ್ತಾರಾ? ಈ ಕುರಿತು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ರಾಜ್ಯ ಸರ್ಕಾರದ ಬಹು ಜನಪ್ರಿಯ ಯೋಜನೆ ಅಂದರೆ ಅದು ಅನ್ನಭಾಗ್ಯದ ಅಮೌಂಟ್ ಹಾಕ್ತಾ ಇರೋದಾಗಿರ್ಬೋದು. ಅದಲ್ಲದೆ ಪ್ರತಿ ತಿಂಗಳು ನಾರಿಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದಾಗಿರ್ಬೋದು. ಇದು ಕರ್ನಾಟಕ ರಾಜ್ಯ ಸರ್ಕಾರದ ಇಮೇಜನ್ನು ಇಡೀ ದೇಶದಾದ್ಯಂತ ಜನಪ್ರಿಯಗೊಳಿಸಿದೆ ಅಂತಲೇ ಹೇಳ್ಬೋದು. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ಕರ್ನಾಟಕ ಕಾಂಗ್ರೆಸ್ನ ಈ ಭರವಸೆಗಳು ಇತರ ಸ್ಟೇಟ್ಗಳಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರಲಿಕ್ಕೆ ಕಾರಣ ಆಗಿದೆ ಸ್ನೇಹಿತರೆ. ಸಪೋಸು ನೀವು ತೆಲಂಗಾಣದಲ್ಲಿ ನೋಡ್ಬೋದು, ಅಲ್ಲೂ ಕೂಡ ಕರ್ನಾಟಕದಂತೆ ಗೃಹಲಕ್ಷ್ಮಿ ರೀತಿಯೇ ಮಹಾಲಕ್ಷ್ಮಿ ಅಂತ ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ ಭರವಸೆ ಕೂಡ ಅವ್ರನ್ನ ಕೈ ಹಿಡಿತು ಅಂತ ಹೇಳ್ಬೋದು. ಇದು ರಾಜ್ಯಗಳಿಗೆ ಸಂಬಂಧಪಟ್ಟ ಚುನಾವಣಾ ಪ್ರಣಾಳಿಕೆಯಲ್ಲಿ ಆಗಿರೋದ್ರಿಂದ ಇದು ಸೆಂಟ್ರಲ್ ಗೌರ್ಮೆಂಟನ್ನು ಸಂಬಂಧಪಟ್ಟಂತೆ ಯಾವ ರೀತಿಯೂ ಕೂಡ ಪರಿಣಾಮ ಬೀರೋದಿಲ್ಲ ಸ್ನೇಹಿತರೆ. ಅದಲ್ಲದೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಕಳೆದ ಬಾರಿ ಕೇವಲ ಒಂದು ಸೀಟನ್ನು ಗೆದ್ದಿತ್ತು, ಈ ಬಾರಿ ಒಂಬತ್ತು ಸೀಟನ್ನು ಗೆದ್ದಿದೆ. ಇದು ಒಂದು ಸಮಾಧಾನಕರ ವಿಷಯ ಅಂತ ಹೇಳ್ಬೋದು. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ಎಲ್ಲಿಯೂ ಕೂಡ ಸಿದ್ದರಾಮಯ್ಯನವರಾಗಿರ್ಬೋದು ಇಲ್ಲ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಈ ಯೋಜನೆಯನ್ನು ಕುರಿತು ಯಾವುದೇ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಅದಲ್ಲದೆ ಇದೆಲ್ಲ ವಿಷಯಗಳು ಊಹಾಪೋಹ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿರೋದು ಭರವಸೆಗಳ ಮೇಲೆ ಅಂತಲೇ ಹೇಳ್ಬೋದು. ಆ ಭರವಸೆಗಳಿಲ್ಲದ ರಾಜ್ಯ ಸರ್ಕಾರನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟೇ ಅಲ್ಲದೆ ಸ್ನೇಹಿತರೆ, ರಾಜ್ಯ ಸರ್ಕಾರಗಳು ಈ ಯೋಜನೆಯನ್ನು ಕಂಟಿನ್ಯೂಸ್ ಆಗಿ ಮುಂದುವರಿಸ್ತದೆ ಅಂತಲೇ ಹೇಳ್ಬೋದು. ಇದು ಒಂದು ಗೃಹಲಕ್ಷ್ಮಿಯರಿಗೆ ಇದೊಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಊಹಾಪೋಹದ ಸುದ್ದಿ, ಯಾರೂ ಕಿವಿ ಕಿವಿಗೊಡೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ನಿರಂತರವಾಗಿ ಮುಂದಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇರುವವರೆಗೂ ಇದು ಅಮೌಂಟು ನಿಮಗೆ ಬಂದೇ ಬರುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.